Boss birthday, happy birthday Uppi Dada. I'm from Uppi. Boss is birthday, happy birthday, ಶುಭಾಶಯಗಳು Uppi Dada.
First of all, ನಮ್ಮ Uppi ಸರಿಗೆ a very happy birthday. He turned 56 today, and ನಾನು ಇದುವರೆಗೂ ಅವ್ರನ್ನ ಒಂದ್ಸಲನೂ ರಿಯಲ್ ಆಗಿ ನೋಡಿಲ್ಲ. ಸೊ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ, so I am really excited to see him.
ನಾನು ನಂದು ಅಂತ ಎಲ್ಲ ಬಿಟ್ಟರೆ ನಿಂದು ಅಂತ ಏನಿಲ್ಲ. ನಿಂದು ಅಂತ ಎಲ್ಲ ಇದ್ದರೆ ನನ್ನನ್ನು ನಾನು ನಂದು ಅಂತ ಏನೂ ಇರಲ್ಲ. ಎಲ್ಲ ಬಿಟ್ಟು ಬಾಳು.
Box office Brahma, real star Uppi ಅಣ್ಣ, Happy Birthday Uppi ಅಣ್ಣ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, Uppi ಸರ್ ಅಂತ ಹೀರೋ ಯಾರೂ ಇಲ್ಲ. ಅಣ್ಣ ಅಣ್ಣ, ಭಾರತದಲ್ಲೇ ರಿಯಲ್ PM Narendra, ಭಾರತದಲ್ಲೇ ರಿಯಲ್ ಸ್ಟಾರ್ ಉಪೇಂದ್ರ.
ಹುಟ್ಟುಹಬ್ಬದ ಶುಭಾಶಯಗಳು Uppi ಸರ್ಗೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು Uppi ಸರ್.
ಇಲ್ಲ, ನನಗೆ ಕೇಳಿಸ್ತಿಲ್ಲ ಇದು ಆಕ್ಚುಲಿ.
ಇಲ್ಲಿ ನೋಡೇ ಇಲ್ಲ, ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್ ಬಂದು ಯಾವ ಥರ ಸಿನಿಮಾಗಳು ಇಷ್ಟ ಆಗುತ್ತೆ ನಮ್ಮ Uppi ಸರ್?
ಲೈವ್ ಆಗಿ ನೋಡ್ಬೇಕಂತ. ನಾನು ಮೊದಲು ನನ್ನ ಬುದ್ಧಿ ಬಂದಾಗ ನೋಡಿದ್ದು ಎ ಮೂವಿನೇ. ಆ ಮೂವಿಯಿಂದನೇ ಇದ್ದರೆ ಈ ಥರ ಹೀರೋ ಇರಬೇಕು ನಮ್ಮ ಜನ್ರೇಷನ್ಗೆ. ನನ್ಗೆ ಅವಾಗಲೇ ಆ ಥಾಟ್ ಬಂತು, ಎಂಥ Uppi ಸರ್ ಇದ್ದಾರೆ ಅಂದರೆ ಮಾತಾಡೋಕೆ.
It's okay ma'am, thank you.
Sir, Upendra ಅವ್ರದ್ದು UA cinema ನೋಡಿದ್ದೀವಿ. ಅದು UA ಸಿನಿಮಾನ ನಮಗೋಸ್ಕರ ಮಾಡಿದ್ದಾರೆ. ಅವ್ರಿಗೋಸ್ಕರ ಒಂದು ಎ ಸಿನಿಮಾ ರೇಂಜಲ್ಲಿ, ಉಪೇಂದ್ರ ಸಿನಿಮಾ ರೇಂಜಲ್ಲಿ ಒಂದು ಸಿನಿಮಾ ಮಾಡಬೇಕು ಅವರು. ಈ ಉಪೇಂದ್ರನೇ ಇಂಡಿಯಾದಲ್ಲಿ ಯಾರು ಬೇಕಾದ್ರೂ ರಿಮೇಕ್ ಮಾಡ್ಬೋದು, ಆದರೆ ಉಪೇಂದ್ರ ಸಿನಿಮಾನ ಯಾರೂ ರಿಮೇಕ್ ಮಾಡೋಕ್ಕಾಗಲ್ಲ. Mister beauty or intelligent, nature ಇಲ್ಲದ ದೇಶ, ಫ್ಯೂಚರ್ ಇಲ್ಲದ ನಾಡು, ಟೀಚರ್ ಇಲ್ಲದ ಸ್ಕೂಲು, ಲೀಡರ್ ಇಲ್ಲದ ಪಾರ್ಟಿ, ಪ್ಲ್ಯಾನಿಂಗ್ ಇಲ್ಲದ ಫ್ಯಾಮಿಲಿ, ಒಬ್ಬರು ಡಜನ್ ಗಟ್ಟಲೆ ಮಕ್ಕಳು, ಅದ್ರ ತಿಕ್ಲು ಅದ್ರ ಪುಕ್ಲು. ನಾನು ಹೇಳೋದು ಯಾರಿಗೂ ಅರ್ಥ ಆಗಲ್ಲ. ಅಕಸ್ಮಾತ್ ಅರ್ಧ ಪಕ್ಕದನ್ಗಳಲ್ಲಿ, ಯಾಕೆಂದರೆ ಅವ್ನ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ, ಯಾವತ್ತೂ ಈ ದೇಶ ಉದ್ಧಾರ ಆಗಲ್ಲ.
ಉಪೇಂದ್ರ ಸರ್ ಅವರ 57ನೇ ಹುಟ್ಟುಹಬ್ಬಕ್ಕೆ ಹೃದಯಪೂರ್ವಕ ಶುಭಾಶಯಗಳು. ದಯವಿಟ್ಟು ಸರ್, ನೀವು ಒಂದು ವರ್ಷಕ್ಕೂ ಒಂದು ಡೈರೆಕ್ಷನ್ ಮಾಡಿ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ನಿಮ್ಮ ಡೈರೆಕ್ಷನ್ ಬಹಳ ಅರ್ಥ ಆಗಲ್ಲ, ಜನಕ್ಕೆ ಅರ್ಥ ಆಗುತ್ತೆ. ಇನ್ನು 10 ವರ್ಷ ಬಿಟ್ಕೊಂಡು ನೋಡಿದ್ರೆ ತುಂಬ ಅರ್ಥ ಆಗುತ್ತೆ. ಎ ಫಿಲ್ಮ್ ಇವಾಗ ಎಷ್ಟು ಹೊಗಳ್ಕೊತಾ ಇದ್ದಾರೆ, ಉಪೇಂದ್ರ ಫಿಲ್ಮ್ ಆಗುತ್ತೆ. ದಯವಿಟ್ಟು ಇವೇನೂ ಅಷ್ಟೇ ಡಿಫ್ರೆಂಟ್ ಆಗಿದೆ ಒಪ್ಕೊಂತ. ಇನ್ನು 30 ವರ್ಷಕ್ಕೆ ಅಷ್ಟು ಇಷ್ಟಪಡ್ತಾರೆ, 2066 60ಗೆ ಬೇಡ. ಕನಿಷ್ಠ ಪಕ್ಷ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಸ್ಕ್ರೀನ್ ಪ್ಲೇಯನ್ನು ಮಾಡಿ ಪ್ರತಿ ಚಿತ್ರದ ನಮ್ಮ ಆಸೆ. ಯಾಕಂದರೆ ನಿಮಗಿರೋ ಟ್ಯಾಲೆಂಟ್ ಇಡೀ ಇಂಡಿಯಾದಲ್ಲಿ, ಮೊನ್ನೆ ರಜನಿಕಾಂತ್ ಸರ್ ಕೂಡ ಹೇಳಿದ್ರು, ವರ್ಲ್ಡಲ್ಲಿ 10ನೇ ಅವರು ಒಂದು ಖಂಡಿತ ನಿಮ್ಮ ಟ್ಯಾಲೆಂಟ್ ಇದೆ. ದಯವಿಟ್ಟು ನಾವು ಕೇಳ್ಕೊಳ್ಳೋದಂದರೆ ವರ್ಷಕ್ಕೆ 2 ವರ್ಷಕ್ಕೊಂದು ಸ್ಕ್ರೀನ್ ಪ್ಲೇನನ್ನು ಮಾಡಿಕೊಡಿ. ಡೈರೆಕ್ಷನ್ ಮಾಡಿದ್ರು ಪರವಾಗಿಲ್ಲ, ಸ್ಕ್ರೀನ್ ಪ್ಲೇ ಮಾಡ್ಕೊಡಿ, ನಮ್ಗೆ ಬಹಳ ಇಷ್ಟ. ಯಾಕಂದರೆ ನೀವು ಡೈರೆಕ್ಷನ್ಗೆ ತುಂಬ ಎತ್ತಿದ ಕೈ, ಇಡೀ ಕರ್ನಾಟಕನೇ ತಿರುಗಿಸಿ ತೋರಿಸ್ರಿ. ಓಮನ್ನ 56 250,000 ಸರ್ತಿ ರಿಲೀಸ್ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಟ್ಯಾಲೆಂಟ್ ಇದೆ ಅಂತ. ಇವಾಗಲೂ ಕೂಡ ತಮಿಳ್ನಾಡಲ್ಲಿ ಯಾರು ನೋಡ್ಕೊತಾ ಇರ್ತಾರೆ, ಅದು ತುಂಬ ಸಂತೋಷ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಡೈರೆಕ್ಷನ್ನು ಯಾವತ್ತೂ ಬೇಕು. H2 ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ದು ಕೊನೆ ಕ್ಲೈಮ್ಯಾಕ್ಸಿನಲ್ಲಿ ನಿಜವಾಗ್ಲೂ ಒದ್ದಾಡ್ತೀವಿ ನಾವು, ಕಾವೇರಿ ನೀರು ಕಿತ್ತಾಡ್ತೀವಿ, ಅದು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದೀರಿ.
20 ವರ್ಷ ನಾನು ಚಿಕ್ಕ ವಯಸ್ಸಿದ್ದಾಗ್ಲಿಂದನೂ ನಾನು ಬರ್ತಾನೆ ಇದ್ದೀನಿ, ಇದೇ ಥರ ವಿಶ್ ಮಾಡಿ ಹೋಗ್ತಾನೆ ಇದ್ದೀವಿ. ಒಂದು ಫೋಟೋ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತು ಅವ್ರ ಮೂವಿಗಳಾಗಿರ್ಬೋದು, ಪ್ರತಿಯೊಂದು ಎಗನೆಸ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕಿಂತ ಚೆನ್ನಾಗಿ ಇನ್ನೂ ಒಳ್ಳೆ ಮೂವಿಗಳನ್ನ ಅವರು ಕೊಡಲಿ, ಕೊಡ್ತಾ ಇರಲಿ. ಯಾವಾಗಲೂ ಅವರು ಫೇವರ್ ಆಗಿರ್ತಾರೆ ಇಲ್ಲ ಇಂಡಿಯನ್ ಫ್ಯಾನ್ಸಿಗೆ. So all the best. ಮತ್ತು 45 ಮೂವಿ ಬರ್ತಾಯಿದೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮೂರಲ್ಲೇ ಇನ್ನು ಚೆನ್ನಾಗಿ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವಿ. ಆದರೆ ಇವತ್ತಿನ ದಿವಸ ನಾವು ಇಲ್ಲಿ ಬಂದು ವಿಶ್ ಮಾಡಿ ಹೋಗ್ದರೆ ನಾವು ಹೋಗಲ್ಲ. ಪ್ರತಿ ಸೆಪ್ಟೆಂಬರ್ ತಿಂಗಳಲ್ಲಿ 18ನೇ ತಾರೀಕು ವೆಯ್ಟ್ ಮಾಡ್ತಾ ಇರ್ತೀವಿ. ಒಂದು ವರ್ಷ ಪೂರ್ತಿ ವೆಯ್ಟ್ ಮಾಡ್ತಾ ಇರ್ತೀವಿ. ಮತ್ತು ನಮ್ಮ ಫೇಸ್ಬುಕ್ಕಲ್ಲಿ, ನನ್ನ ಅಕೌಂಟು ಫೇಸ್ಬುಕ್ಕಲ್ಲಿ ವರ್ಷಕ್ಕೊಂದೇ ಮಾತ್ರ ಫೋಟೋ ಹಾಕೋದು. ಅದು ಬಾಸ್ ಜೊತೆ ಇದ್ದಿದ್ದ ಫೋಟೋ ಮಾತ್ರ ಹಾಕೋದು, ಬೇರೆದು ಯಾವುದೂ ಹಾಕಲ್ಲ ಸರ್.
ತುಂಬ ಮೂವೀಸ್ ಅವ್ರದ್ದು ಬರಲಿ, ಕಲ್ಟ್ ಮೂವೀಸ್ ಅವ್ರು ಏನು ಮಾಡಿದ್ರು ಆ ಥರದ್ದು ಇನ್ನೂ ಹೆಚ್ಚು ಕೊಡಲಿ, ನಮ್ಮ ಇಂಡಸ್ಟ್ರಿ ಇನ್ನೂ ಮುಂದೆ ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವ್ರಿಗೆ throughout the life peace, prosperous health ಎಲ್ಲ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Ma'am, ನಿಮಗೆ Uppi ಸರ್ ಅಲ್ಲಿ ಯಾವ ತರ ಮೂವಿಗಳು ತುಂಬಾ ಇಷ್ಟ ಆಗುತ್ತೆ?
ನನಗೆ ಎಲ್ಲ ಥರದ ಕಂಟೆಂಟು ಇಷ್ಟ ಆಗುತ್ತೆ. ಅವ್ರದ್ದು ಸ್ಪೆಷಲಿ ಕಲ್ಟ್ ಮೂವೀಸಲ್ಲಿ ಲೈಕ್ ಎ ಮತ್ತು ಉಪೇಂದ್ರ ಅಥವಾ ಓಮ್ ಆಗಿರ್ಬೋದು, ಅವ್ರು ಡಿರೆಕ್ಷನ್ ಮಾಡಿರೋ ಮೂವೀಸ್ ಎಲ್ಲ ತುಂಬ ಚೆನ್ನಾಗಿದೆ. I feel like ಅವ್ರು ಬೇರೆಯವರಿಗೆ ಆ್ಯಕ್ಟ್ ಮಾಡೋದಕ್ಕಿಂತ ಅವ್ರದ್ದೇ ಕಂಟೆಂಟ್ನ ತೊಗೊಂಡು ಬಂದು ಡಿಫ್ರೆಂಟಾಗಿ ಅವ್ರು ಏನು ತೋರ್ಸೋದಕ್ಕೆ ಟ್ರೈ ಮಾಡ್ತಾರೋ ಅದು ಜಾಸ್ತಿ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ that already ಅವ್ರು ಪ್ಯಾನ್ ಸ್ಟಾರ್ ಆಗಿದ್ದಾರೆ ಸೌತ್ ಇಂಡಿಯಾದಲ್ಲಿ, ಅದು ಹಾಲಿವುಡ್ ರೀಚಿಗೆ ರೀಚ್ ಆಗಲಿ, ಗ್ಲೋಬಲ್ ವರ್ಲ್ಡಿಗೆ ರೀಚ್ ಆಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಮ್ಯಾಮ್, ಈ ವರ್ಷ 45 ಬರ್ತಾ ಇದೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ?
Thank you. ಹಾಂ, ರಿಯಲಿ ಎಕ್ಸೈಟೆಡ್. ನೋಡೋಣ ಹೇಗಿರುತ್ತೆ ಅಂತ. We are just hoping for it to grand success ಅಷ್ಟೇ.
45ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಬರಬೇಕು, ಬಾಸ್ ಬರ್ಡೇಗೋಸ್ಕರ ಬಂದಿದ್ದೀವಿ. 45 ಬರಲಿ, ರಿಲೀಸ್ ಆಗಲಿ. ಬಂಜಾರ ರಂಗಮ್ಮನ ಮಂತ್ರ ಹೊಡೆದೇ ಸೆಟಪ್ ಮಾಡಿರೋ ನಾನು ನನಗೆ ಹೇಳ್ಕೊಂಡು.
ಮನೋಹರ್.
ನಾನು ಉಪೇಂದ್ರ ಅವ್ರಿಗೆ ಅಭಿಮಾನಿ ಹಾಗೂ ಅವ್ರ ಶಿಷ್ಯ. ನಾನು ಒಂದು ಪಿಕ್ಚರ್ ಮಾಡಿದ್ದೀನಿ ಇವಾಗ, ಅದ್ರದ್ದು ಪ್ರಮೋಷನ್ಗೋಸ್ಕರ ಬಂದಿದ್ದೀನಿ. ಸೊ ಒಂದು ಬುಕ್ ಮಾಡಿದ್ದೀನಿ, ಅವ್ರದ್ದು ಸ್ಟೋರಿ ಬುಕ್ಕು, ಅದು ಹಂಚೋಕ್ಕೋಸ್ಕರ ಬಂದಿದ್ದೀನಿ.
ಬುಕ್ ಹೆಸರೇನು ಸರ್?
ಉಪೇಂದ್ರ ಮುನಿ ಅಭಿಮಾನಿ.
ಯಾವ್ಯಾವ ಸಿನಿಮಾಗಳು ಇಷ್ಟ ಆಗುತ್ತೆ Uppi ಸರ್?
ನನಗೆ ಉಪೇಂದ್ರ ಅವ್ರದ್ದು ಎಲ್ಲ ಪಿಕ್ಚರು ಇಷ್ಟ ಸರ್.
ತುಂಬಾ ಕಾಡುವಂತ ಸಿನಿಮಾ?
ನನಗೆ ತುಂಬ ಕಾಡೋವಂಥ ಪಿಕ್ಚರು ಎ ಸರ್. ಅವ್ರಿಗೆ ನಾನು ಹೀರೋ ಆಗಿ ನೋಡಬೇಕು ಅಂತ ಡೈರೆಕ್ಟರ್ ಆದಾಗಲೇ ಇಷ್ಟಪಟ್ಟಿದ್ದೆ. ಅವ್ರು ಹೀರೋ ಆಗಿ ಬಂದರು ಸರ್. ನಾನು ಉಷ್ ಪಿಕ್ಚರಲ್ಲೇ ಅವ್ರಿಗೆ ಹೀರೋ ಆಗಬೇಕು ಅನಿಸಿತ್ತು ನನಗೆ. ಅವರು ತುಂಬ ಒಳ್ಳೆ ಹೀರೋ ಆದರು ಸರ್ ಅವರು ಏಲಂತೂ.
ರಿಯಲ್ ಸ್ಟಾರ್ ಉಪೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರ ಬರ್ಡೆ.
ಪ್ರತಿ ವರ್ಷ ಉಪೇಂದ್ರ ಅವ್ರ ಬರ್ತಾನೆ ಇರ್ತೀವಿ ನಾವು. ನಾವು ಮೂರು ಜನ ಫ್ರೆಂಡ್ಸು ಒಂದೇ ಥರ ಬಟ್ಟೆ ಹಾಕೊಂಡು ಬಂದಿದ್ದೀವಿ ಸರಿ. ಥರ ಮೈಸೂರಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ರಿ? ಮೈಸೂರಿಂದ ಇವತ್ತೇ ಬಂದಿರಾ?
ಇವತ್ತೇ ಬಂದಿರೋದು.
ಓಕೆ, ಫಸ್ಟ್ ಟೈಮ್ ನೋಡಿದ್ದು ಯಾವಾಗ ಉಪೇಂದ್ರ ಸರ್?
ನಾನು ಇದು 13ನೇ ವರ್ಷ ಬರ್ತಾ ಇರೋದು ನಾನು. 13ನೇ ವರ್ಷ ಪ್ರತಿ ವರ್ಷ ಬರ್ತೇನೆ ನಾನು.
ಅವ್ರ ಡೈರೆಕ್ಷನಲ್ಲಿ ಸುದೀಪ್ ಅವ್ರು ಆ್ಯಕ್ಟ್ ಮಾಡೋದು ನೋಡಬೇಕು ಅಂತ ಒಂದು ಆಸೆ ಇದೆ, ನೋಡ್ಬೇಕು. ಯಾಕಂದ್ರೆ ಶಿವಣ್ಣಂಗೆ ಮಾಡಿದ್ದಾರೆ. ಸೊ ಸುದೀಪ್ ಅವ್ರು ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ, ಅದು ಬೇರೆ ಥರ ಇದಾಗುತ್ತೆ.
ಅಭಿಮಾನ ಮನಸ್ಸಲ್ಲಿರಲಿ ಸರ್. ಅವ್ರದ್ದು ಕಂಟೆಂಟ್ಗಳು ಕ್ರಿಯೇಟ್ ಮಾಡ್ತಾರಲ್ಲ, ಏನು ಯೋಚನೆ ಮಾಡ್ತಾವ್ರೆ ಅದ್ರ ಕಡೆ ಗಮನ ಕೊಟ್ಟರೆ ಒಳ್ಳೇದು ನನ್ನ ಪ್ರಕಾರ. Many more happy returns of the day, real star.
Sir, ನೀವು ಯಾವ ಸಿನಿಮಾ ತುಂಬಾ ಇಷ್ಟಪಡ್ತೀರಿ ಉಪೇಂದ್ರ ಸರ್ ಅವ್ರದ್ದು?
ಸಿನಿಮಾ ಅವ್ರು ಉಪೇಂದ್ರ ಅಂತಲ್ಲ, ಇಡೀ ಕರ್ನಾಟಕದ ಯಾವ್ಯಾವ್ದು ಮಾಡ್ತಾರೆ ಪ್ರತಿಯೊಬ್ಬರು ಹೊಸಬ್ರಿಂದ ಹಿಡಿದು ಹಳಬ್ರ ಗಂಟನೂ ಇಷ್ಟಪಡ್ತೀನಿ. ನನಗೆ ಮೇನಾಗಿ ಅವ್ರದ್ದು ಕಂಟೆಂಟ್ ಇಷ್ಟ ಆಗುತ್ತೆ. ಅವ್ರು ಏನು ಹೇಳಕ್ ಹೊರಡ್ತಾ ಇದ್ದಾರೆ ಅದನ್ನ ನೋಡಬೇಕು. ನಾವೆಲ್ಲ ಯೂತ್ಸ್ ಇದ್ದೀವಿ, ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನ ಅರ್ಥ ಮಾಡ್ಕೊಂಡು ಯೂತ್ಸ್ಗಳು ಸಪೋರ್ಟ್ ಮಾಡಿದ್ರೆ ನಮ್ಮ ದೇಶ ತುಂಬ ಚೆನ್ನಾಗಿರುತ್ತೆ.
UA ಅಂತೂ ತುಂಬ ಇಷ್ಟ ಆಯಿತು. ಕೆಲವರು ಅರ್ಥ ಆಗಿಲ್ಲ, ಕೆಲವರು ಜನ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ತುಂಬ ಇಷ್ಟ ಆಯಿತು. ಇವಾಗ 45 ವೆಯ್ಟ್ ಮಾಡ್ತಾಯಿದ್ದೀವಿ.
ಸರ್, ನಾವು ನೈಟೇ ಬಂದಿದ್ದೀವಿ. ಚಾಮರಾಜನಗರದಿಂದ ಬಂದಿರೋದು ನಾವು. ದೇವ್ರ ದರ್ಶನ ಪಡೆಯೋದಕ್ಕೆ ನೈಟೇ ಪಡೆದಾಯ್ತು. ಇವಾಗ ನೆಕ್ಸ್ಟು ಬರ್ತ್ಡೇ ವಿಶ್ ಮಾಡೋಕ್ಕೆ ಇಲ್ಲೇ ಇದ್ದೀವಿ, ಕಾಯ್ತಾ ಇದ್ದೀವಿ. ಇವತ್ತು ವಿಷ್ಣು ಸರ್ದು ಬರ್ತಡೇ, ಅವ್ರಿಗೂ wish happy birthday one second.
ಸುಮಾರು ವರ್ಷ ಆಗಿರುತ್ತೆ ಅವರಿಬ್ಬರು ಕಾಂಬಿನೇಷನ್ ಸೇರಿ, ಇವಾಗ ಮತ್ತೆ ಸೇರಿದ್ದಾರೆ. ಅದರಿಂದ ಸ್ವಲ್ಪ ಹೈಲೈಟ್ ಜಾಸ್ತಿ ಇದೆ ಮೂವಿ ಮೇಲೆ.
ಸರ್, ಹೋದ ವರ್ಷ UI ಬಂತು, ನೆಕ್ಸ್ಟ್ Uppi ಸರ್ ಯಾವ ತರ ಡೈರೆಕ್ಷನ್ ಮಾಡಬೇಕು ಅನ್ನೋದು ನಿಮ್ಮ ಆಸೆ?
ಬಂತು. ಅದನ್ನು ಇವತ್ತು ಕೇಳಿ ತಿಳ್ಕೋಬೇಕು ಅಂತ ನಾವು ಕಾಯ್ತಾ ಇದ್ದೀವಿ.
ನಾವು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಬಾಣಸಮುದ್ರ ಗ್ರಾಮದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಬರ್ತೀವಿ. ಅವರನ್ನು ನಮಗೆ ನೂರಾರು ಹಬ್ಬ ಇದ್ದರೂ ಕೂಡ ಸೆಪ್ಟೆಂಬರ್ 18 ಬಂದರೆ ಅದೇ ನಮ್ಗೆ ದೊಡ್ಡ ಹಬ್ಬ, ಅಭಿಮಾನಿಗಳ ಹಬ್ಬ. ಈ ಹಬ್ಬಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಅವರು ಈಗ 45 ಮಾಡಿದ್ದಾರೆ ರಾಜ್ ಬಿ ಶೆಟ್ಟಿ ಮತ್ತು ಶಿವಣ್ಣವರು ಮತ್ತು ನಮ್ಮ Uppi ಬಾಸ್ ಅವರು. ಆ ನ್ಯೂ ಲುಕ್ಕು ಚೆನ್ನಾಗಿದೆ. ಮತ್ತು ಮುಂದಿನ ಚಿತ್ರ ಭಾರ್ಗವ ಬರ್ತಾಯಿದೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಓಂ ಚಿತ್ರದ ನಿರ್ದೇಶಕ, ಎ ಚಿತ್ರದ ನಾಯಕ, ಅಭಿಮಾನಿಗಳ ಆರಾಧ್ಯ ದೈವ ನಾನು ನಾನೇ ಉಪೇಂದ್ರ. ರೌಡಿಗಳಿಗೆ ಪರೋಡಿ, ಆಟೋ ಅಭಿಮಾನಿಗಳ ಆಟೋ ಶಂಕರಾಗಿ ರೌಡಿಸಮ್ಗೆ ಓಂಕಾರ ಹಾಕಿದ ಬ್ರಹ್ಮ, ಡೈರೆಕ್ಟರ್ಗಳ ಗಾಡ್ ಫಾದರ್ಸ್ ಶ್ರೀಮತಿ ಜೊತೆ I love you ಜೊತೆ ಪ್ರೀತ್ಸೆ ಅನುಸ, ಕಲ್ಪನಾದಲ್ಲಿ ಮಸ್ತಿ ಮಾಡಿ ಕಲ್ಪನಾ 2 ಅಲ್ಲಿ ಉಪ್ಪಿದಾದ MBBS ಅಲ್ಲಿ ಕುಟುಂಬ ಸಮೇತ ಗೋಕರ್ಣಕ್ಕೆ ಹೋಗಿ ಗೌರಮ್ಮನ ಕಟಾರಿ ವೀರ ಸುರಸುಂದರನಾಗಿ, ನಾಗರ ಹಾವಿನಲ್ಲಿ ತಂದೆಗೆ ತಕ್ಕ ಮಗನಾಗಿ, ಲವಕುಶ ಥರ Sandalwood ನ ಬುದ್ಧಿವಂತನಾದ ಅನಾಥರು ರಜನಿಯಲ್ಲಿ ಸೂಪರಾಗಿ ಮತ್ತೆ ಸೂಪರ್ ಸ್ಟಾರ್ ಉಪ್ಪಿಟ್ಟು ತಿಂದು UI direct ಮಾಡಿ H2O ಕುಡಿದು ಹಾಲಿವುಡ್ನಲ್ಲಿ ನ್ಯೂಸ್ ಮಾಡಿದ ದುಬೈ ಬಾಬು, ಕಿಚ್ಚನ ಜೊತೆ ಮುಕುಂದ ಮುರಾರಿ ಕಬ್ಜಾ ಮಾಡಿದ ಈಗ ಶಿವಣ್ಣನ ಜೊತೆ ಮತ್ತೆ ಒಂದಾದ ಪಾರ್ಟಿ ಫೈಯಲ್ಲಿ ಮುಂದೆ ಭಾರ್ಗವ ಮತ್ತೆ ಬುದ್ಧಿವಂತ 2 ಅಭಿಮಾನಿಗಳ ರಂಜಿಸಲು ಬರುತ್ತಿರುವ real star super star Uppi Bhaskar 57ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ. ಶುಭಾಶಯ ಕೋರುವವರು different king Uppigowda, Mandya from Banasamudra.
Uppi ಬಾಸ್ಗೆ.